ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಮೂವತ್ತೊಂಬತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ? ಛೇ, ಎಲ್ಲ ಹಾಳಾಯಿತು. ಡಾಕ್ಟರ್ ಎರಿಕ್ ಅರೆಸ್ಟ್ ಆಗಿದ್ದಾನಂತೆ. ಇನ್ನು ನಾನು ಅವನ ಜೊತೆಲಿ ಕಾಂಟ್ಯಾಕ್ಟಲ್ಲಿರೋದು ಗೊತ್ತಾಗುತ್ತೆ. ನಮಗಿದು ಖಂಡಿತ ಒಳ್ಳೆಯ ಸುದ್ದಿ ಅಲ್ಲ. ಯಾಕೋ ಎಲ್ಲ ನಮಗೆ ವಿರುದ್ಧವಾಗೇ ನಡೀತಾ ಇದೆ. ಅಣ್ಣಯ್ಯನ ಚಿಂತೆ ಮುಗಿಲು ಮುಟ್ಟಿತ್ತು. ನನ್ನ ಗುರಿ ಮುಟ್ಟೋದಕ್ಕೆ ಎಷ್ಟೊಂದು ಅಡೆತಡೆಗಳು, ಯಾಕೋ ಯಾವುದೂ ಸರಿ ಹೋಗ್ತಾ ಇಲ್ಲ. ಇಷ್ಟು ದಿನ ಸೂತ್ರಧಾರ ಆಗಿ ಆಡಿಸಿದ್ದು ಸಾಕು, ಇನ್ನೇನಿದ್ರೂ ನಾನೇ ಫೀಲ್ಡಿಗಿಳಿಬೇಕು. ಈ ಮಾಯಾ, ಅರುಣ್ ಎಲ್ಲರನ್ನೂ ನಂಬಿ ಆಟ ಆಡಿದ್ದು ಸಾಕು. ಹೀಗೆ ಸಾಗುತ್ತಿತ್ತು ಅಣ್ಣಯ್ಯನ ಸ್ವಗತ. ಅಣ್ಣಯ್ಯ, ಒಂದು ಒಳ್ಳೆ ಸುದ್ದಿ ಇದೆ ಎನ್ನುತ್ತಾ ಉತ್ಸಾಹದಿಂದ ಒಳಬಂದ ಅರುಣ್. ಎಲ್ಲಿ ಹಾಳಾಗಿ ಹೋಗಿದ್ದೆ ನೀನು? ಇಲ್ಲಿ ಊರೇ ಹತ್ಕೊಂಡು ಉರಿತಾ ಇದೆ, ಎಷ್ಟು ಹೊತ್ತಿಂದ ಕಾಲ್ ಮಾಡ್ತಾ ಇದ್ದೀನಿ ರೇಗಿದ ಅಣ್ಣಯ್ಯನನ್ನು ಕಂಡು ಅರುಣ್, ಯಾಕಣ್ಣಯ್ಯ ಎಷ್ಟೊಂದು ಟೆನ್ಷನಲ್ಲಿದೆಯಾ, ಏನು ವಿಷಯ ಎಂದು ಕೇಳಿದ. ಡಾಕ್ಟರ್ ಎರಿಕ್ ಅರೆಸ್ಟ್ ಆಗಿದ್ದಾರೆ ಸಿಟ್ಟಿನಿಂದಲೇ ಹೇಳಿದ ಅಣ್ಣಯ್ಯ. ಒಂದರೆ ಕ್ಷಣ ಏನೋ ತೋಚದೆ ನಿಂತ ಅರುಣ್, ಓಹ್, ಹಾಗಾದರೆ ಲವಿನಾ ಎಂದವನ ತಲೆಯಲ್ಲಿ ನೂರೆಂಟು ಯೋಚನೆಗಳು. ಆಸ್ಪತ್ರೆಯಿಂದ ಕೆಲವು ಪೇಷಂಟ್ಗಳನ್ನ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿದಾರಂತೆ, ಮತ್ತೆ ಕೆಲವ್ರನ್ನ ಇಲ್ಲೇ ಇಟ್ಕೊಳ್ತಾ ಇದ್ದಾರಂತೆ. ಲವೀನ ವಿಷಯ ಏನೂ ಗೊತ್ತಾಗ್ತಿಲ್ಲ, ಅಲ್ಲದೆ ಈ ಮಾಯ ಕೂಡ ಸಿಗ್ತಾ ಇಲ್ಲ. ಆತಂಕ ಸಿಟ್ಟು ಮಿಶ್ರಿತ ದನಿಯಲ್ಲಿ ಒದರಿದ ಅಣ್ಣಯ್ಯ. ಸಿಗ್ತಾ ಇಲ್ವಾ? ಹಂಗಂದ್ರೆ ಏನರ್ಥ? ಅಚ್ಚರಿಯಿಂದ ಕೇಳಿದ ಅರುಣ್. ಅವಳು ಅವಳ ಮನೆಯಲ್ಲೂ ಇಲ್ಲ, ಬೃಂದಾವನದಲ್ಲಿ ಕೂಡ ಇಲ್ಲ, ಫೋನು not reachable, ಎಲ್ಲಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ಲ. ಅಣ್ಣಯ್ಯನ ದನಿಯಲ್ಲಿ ಚಿಂತೆ ಮನೆ ಮಾಡಿತ್ತು. ಅಯ್ಯೋ, ಇವಳು ರವೀಶ್ ಅಂತರ ಎಸ್ಕೇಪ್ ಆಗ್ಬಿಟ್ಲಾ ಎಂದ ಅರುಣ್. ನಮ್ಮ ಸುತ್ತ ಏನೋ ನಡೀತಾ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಎಲ್ಲ ನಮ್ಮ ವಿರುದ್ಧ ಆಗ್ತಾ ಇದೆ. ನಾನು ಇಷ್ಟು ವರ್ಷಗಳಿಂದ ಮಾಡಿದ ಎಲ್ಲ ಪ್ರಯತ್ನ ನೀರಲ್ಲಿ ಹೋಮ ಮಾಡಿದಾಗ ಆಗ್ತಾ ಇದೆ. ಆದರೆ ಹಾಗಾಗೋಕೆ ನಾನು ಬಿಡಲ್ಲ. ನನಗೆ ನ್ಯಾಯ ಬೇಕು, ಮತ್ತು ಆ ನ್ಯಾಯ ನನಗೆ ಸಿಕ್ಕೇ ಸಿಗುತ್ತೆ ಎಂದು ಮಣಮಣಿಸಿದ ಅಣ್ಣಯ್ಯನ ಮಾತುಗಳೊಂದೂ ಅರ್ಥವಾಗದೆ, ಬೃಂದಾವನ ನನಗೆ ಸಿಗಬೇಕು ಅಂತಾದರೆ ನಾನೇ ಏನಾದರೂ ಮಾಡಬೇಕು, ಈ ಅಣ್ಣಯ್ಯನ ನಂಬಿದ್ರೆ ಆಗಲ್ಲ ಎಂದುಕೊಂಡು ಅಲ್ಲಿಂದ ಹೊರಟ ಅರುಣ್. ಮಮ್ಮ ಮಮ್ಮ ಎನ್ನುತ್ತಾ ಕಣ್ಣು ಬಿಟ್ಟಳು ಮಾಯಾ ಅಲಿಯಾಸ್ ಜೆನ್ನಿ. ತಲೆ ಭಾರವಾಗಿರುವಂತೆ ಅನಿಸಲು ತಲೆ ಮುಟ್ಟಿ ನೋಡಲು ಕೈ ಎತ್ತಲು ಹೋದಳು. ಕೈಕಾಲು ಆಡಿಸಲು ಸಹ ಆಗಲಿಲ್ಲ. ನಿಸ್ಸಹಾಯಕತೆಯಿಂದ ಕಣ್ಣು ತುಂಬಿ ಬಂತು. ಕೆನ್ನೆ ಒದ್ದೆಯಾಗುತ್ತಿರುವುದು ಅನುಭವಕ್ಕೆ ಬಂದರೂ ಕಣ್ಣೀರು ತೊಡೆದುಕೊಳ್ಳಲೂ ಆಗದ ಅಸಹಾಯಕತೆ. ಹಾಗೇ ಕಣ್ಣು ಮುಚ್ಚಿದಳು. ಮೃದುವಾದ ಕೈಗಳು ಕಣ್ಣೀರು ತೊಡೆದ ಅನುಭವವಾಗಲು ಕಣ್ಣು ಬಿಟ್ಟು ನೋಡಿದಳು. ಎದುರಿಗೆ ನಿಂತವರು ತನಗೆ ಜನ್ಮ ನೀಡಿದ ದೇವತೆ. ಮಮ್ಮ ಮಮ್ಮ ಎನ್ನುತ್ತಾ ಅಳಲು ಆರಂಭಿಸಿದಳು Jenny. Jenny, don't cry my child, ಎಲ್ಲ ಒಳ್ಳೆಯದಾಗಿದೆ ನೋಡು, ನಾನು ಪೂರ್ತಿ ಆರೋಗ್ಯವಾಗಿ ನಿನ್ನೆದುರಿಗಿದ್ದೀನಿ ಎಂದರು ಲವೀನಾ. ಲವೀನಾರ ಮಾತುಕತೆ ಗಮನಿಸಿದ ಜೆನ್ನಿಗೆ ಆನಂದ ಮೇರೆ ಮೀರಿತು. ಮಮ್ಮ, ನೀನು ನನ್ನ ಗುರ್ತು ಹಿಡಿತಾ ಇದೀಯಾ? ನನ್ನ ನೆನಪು ನಿನಗೆ ಬಂತ ಮಮ್ಮ? ಈ ಜನ್ಮದಲ್ಲಿ ನಿನ್ನನ್ನು ಹೀಗೆ ನೋಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಮಮ್ಮ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು ಜೆನ್ನಿ. ನನಗೂ ಆ ನಂಬಿಕೆ ಇರಲಿಲ್ಲ ಜೆನ್ನಿ, ಆದರೆ ಜೀಸಸ್ ನಮ್ಮ ಕೈ ಬಿಡಲಿಲ್ಲ. ಕೊನೆಗೂ ಈ ತಾಯಿ ಮೊರೆ ಕೇಳ್ದ, ನಮ್ಮನ್ನು ಒಂದು ಮಾಡ್ದ ಎಂದವರು ಕಣ್ತುಂಬಿ ಕೆನ್ನೆ ಮೇಲೆ ಹರಿಯುತ್ತಿದ್ದ ನೀರನ್ನು ಒರೆಸಿಕೊಂಡರು. ಬಹಳ ದಿನಗಳ ಮೇಲೆ ತನಗೆ ಸಿಕ್ಕ ತಾಯಿಯ ವಾತ್ಸಲ್ಯವನ್ನು ಮನದುಂಬಿ ಅನುಭವಿಸಿದಳು ಜೆನ್ನಿ. ಕಳೆದುಕೊಂಡ ಮಗಳ ಪಾಲಿನ ಪ್ರೀತಿ ಮಮತೆಯನ್ನು ಜೆನ್ನಿಗೇ ಉಣಬಡಿಸಿದರು ಲವೀನಾ. ಸುಮಂತ್, ಒಂದು ಗುಡ್ ನ್ಯೂಸ್. ಇವತ್ತು ಅಮ್ಮ ತಾನಾಗಿಯೇ ಎದ್ದು ಕೂತ್ಲು. ಅಷ್ಟೇ ಅಲ್ಲ, ಈಗ ಸ್ವಲ್ಪ ಸ್ವಲ್ಪ ನಾರ್ಮಲ್ ಆಹಾರ ಕೂಡ ಕೊಡೋಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ನಮ್ಮ ಕಷ್ಟದ ದಿನಗಳು ಕಳೀತಾ ಬಂತು ಅನಿಸುತ್ತೆ. ಖುಷಿಯಿಂದ ಸುಮಂತನೊಡನೆ ತಮ್ಮ ಸಂತೋಷ ಹಂಚಿಕೊಳ್ಳುತ್ತಿದ್ದರು ಸುಷ್ಮಾ ಹಾಗೂ ಸುಶಾಂತ್. ಅಮ್ಮ ನಿನ್ನನ್ನು ತುಂಬ ನೆನಪಿಸ್ಕೊಳ್ತಾ ಇದ್ರು ಸುಮಂತ್, ಸುಶಾಂತ್ ಹೇಳಿದಾಗ ಭಾವುಕನಾದ ಸುಮಂತ್, ಇವತ್ತೇ ಬರ್ತೀನಿ ಸುಶಾಂತ್, ನನಗೂ ಅಮ್ಮನ ನೋಡಬೇಕು ಅನಿಸಿದೆ ಎಂದ. ಸುಷ್ಮಾ ಮಾತ್ರ, ಹೇಯ್ ವಿಶ್ವಾಸನ ಕೇಳ್ಕೊಂಡು ಬಾಪ ನೀನು, ನೀನು ಇಲ್ಲಿಗೆ ಬಂದರೆ ಸರಿಯು ಒಬ್ಬಳೇ ಆಗ್ಬಿಡ್ತಾಳೆ. ಸುಷ್ಮಾಳಿಗೆ ಸರಯು ಅಪ್ಪುವಿನ ಚಿಂತೆಯೇ ಅಧಿಕ. ಈ ಅಣ್ಣಯ್ಯನ ನಂಬಿ ಕೂತ್ರೆ ಬೃಂದಾವನ ನನಗೆ ಸಿಗೋದು ಕನಸಿನಲ್ಲಿ ಅಷ್ಟೆ. ಹೇಗಿದ್ರೂ ಸರಿಯು ಬೆಂಬಲ ಇದೆ. ಸುಮಂತನ್ನ ಒಂದು ಸ್ವಲ್ಪ ದಿನ ಈ ಮನೆಯಿಂದ ದೂರ ಇರಿಸಿದ್ರೆ ಅಪ್ಪು ಮತ್ತು ಸರಿಯುವಿಂದ ನನಗೇನು ಬೇಕೋ ಅದನ್ನು ಪಡ್ಕೊಳ್ಬೋದು. ಹೀಗೆ ಸಾಗುತ್ತಿತ್ತು ಅರುಣನ ಆಲೋಚನೆ. ತನ್ನ ಗುರಿ ಸಾಧಿಸಲು ಯಾರನ್ನು ಬೇಕಾದರೂ ಬಲಿ ಕೊಡಲು ಸಿದ್ಧವಾಗಿ ಬಿಟ್ಟಿದ್ದ ಅರುಣ್. ಅದಕ್ಕೆ ಭಯಂಕರವಾದ ಪ್ಲ್ಯಾನೊಂದು ಅವನ ತಲೆಯಲ್ಲಿ ಸಿದ್ಧವಾಗುತ್ತಿತ್ತು. ಅಣ್ಣಯ್ಯನನ್ನು ನಂಬಿಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ನಾನೇ ಏನಾದರೂ ಮಾಡಬೇಕು, ದೊಡ್ಡದಾಗಿ ಏನಾದರೂ ಮಾಡಬೇಕು, ಒಂದೇ ಸಾರಿ ಎಲ್ಲ ಮುಗಿದು ಹೋಗೋ ಹಾಗೆ. ಎಷ್ಟು ದಿನ ಅಂತ ಹೀಗೆ ಇರೋದು? ಆಗಲೇ ಎರಡು ವರ್ಷ ಆಗೋಯ್ತು. ಕೈಲಿದ್ದ ಗ್ಲಾಸ್ ಖಾಲಿಯಾಗುತ್ತಾ ಇದ್ದಂತೆ ಒಳಗೆ ಸೇರಿದ ದ್ರವ ಬರೀ ದುಷ್ಟಯೋಚನೆಗಳನ್ನೇ ತುಂಬುತ್ತಿತ್ತು.
ಎಸ್ಟೇಟಲ್ಲಿ, ಫ್ಯಾಕ್ಟ್ರೀಲಿ ಅವ್ಯವಹಾರ ಯಾವ ರೀತಿ ಹೇಗೆ ನಡೀತಾ ಇದೆ ನಮಗಂತೂ ಒಂದು ಚೂರು ಗೊತ್ತಾಗಲಿಲ್ಲ, ಆತಂಕ ತುಂಬಿದ ದನಿಯಲ್ಲಿ ಕೇಳಿದ ಸುಶಾಂತ್. ಬೋಜಮ್ಮನ ವಿಷಯ ವಿಶ್ವಾಸನಿಂದ ಸುಶಾಂತ್ ಸುಷ್ಮಳಿಗೂ ತಿಳಿದಿತ್ತು. ರಾತ್ರಿ ಸುಶಾಂತ್, ವಿಶ್ವಾಸ್, ಸುಮಂತ್, ಸರಯು ಹಾಗೂ ಸುಷ್ಮಾ ಎಲ್ಲ ಗೂಗಲ್ ಮೀಟಿಂಗ್ನಲ್ಲಿ ಮಾತನಾಡುತ್ತಾ ಅಂದಿನ ಆಗುಹೋಗುಗಳನ್ನು ಮೆಲುಕು ಹಾಕುತ್ತಿದ್ದರು. ಈ ಕಾಫಿ ಪುಡಿ ಪ್ಯಾಕೆಟ್ ಗೊತ್ತಾ ನಿಮಗೆ ಎನ್ನುತ್ತಾ ಚಿಕ್ಕದೊಂದು ಸ್ಯಾಚೆಟನ್ನು ತೋರಿಸಿದ ವಿಶ್ವಾಸ್. ಸಿರಿಮನೆ ಅನ್ನೋ ಹೆಸರಿದ್ದ ಪ್ಯಾಕೆಟ್ ಅದು. ಗೊತ್ತಿಲ್ಲ ಏನು ವಿಶ್ವಾಸ್, ಇದು ನಮ್ಮ ಫ್ಯಾಕ್ಟ್ರಿಲೇ ರೆಡಿಯಾಗುವಂಥ ಕಾಫಿ ಪುಡಿ. ಇದರ ರುಚಿಗೆ ಪರಿಮಳಕ್ಕೆ ಹೆಸರುವಾಸಿ, ಹೆಮ್ಮೆ ತುಂಬಿದ ದನಿಯಲ್ಲಿ ಹೇಳಿದ ಸುಶಾಂತ್. ಆದರೆ ನಮ್ಮ ಬ್ರ್ಯಾಂಡಲ್ಲಿ ಚಿಕ್ಕ ಪ್ಯಾಕೆಟು ಅಂದರೆ ಹಂಡ್ರೆಡ್ ಗ್ರಾಮ್ದು, ಈ ರೀತಿ ಸ್ಯಾಚೆಟ್ಗಳು ಬರಲ್ಲ ಅಲ್ವಾ ಎಂದಳು ಸುಷ್ಮಾ ಅನುಮಾನದಿಂದ. ಜೊತೆಯಲ್ಲೇ, ಹೇ, ಇದನ್ನು ಸೂಕ್ಷ್ಮವಾಗಿ ನೋಡಿದ್ರೆ ಇದ್ರ ಲೋಗೋ ಕೂಡ ಬೇರೆದಿದೆ. ನಮ್ಮ ಕಂಪ್ನಿ ಲೋಗೋದಲ್ಲಿ ಬಳಸಿರೋ ಬಣ್ಣಕ್ಕೂ ಮತ್ತು ಆ ಎಲೆಗಳ ಚಿತ್ರಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ ಅನ್ನಿಸ್ತಿದೆ. ಜೊತೆಗೆ ಸಿರಿಮನೆ ಹೆಸರಿನ ಫಾಂಟ್ ಕೂಡ ಸ್ವಲ್ಪ ಬೇರೆ ಕಾಣಿಸ್ತಿದೆ ಅಲ್ವಾ? ನಿಮಗೆ ಹಾಗನ್ನಿಸ್ತಿಲ್ವಾ? ತನ್ನ ಅನಿಸಿಕೆ ನಿಜವೋ ಸುಳ್ಳೋ ಎನ್ನುವ ಅನುಮಾನದಲ್ಲೇ ಹೇಳಿದಳು Sushma. Correct, good observation Sushma. ಇದು ಇಲ್ಲಿ ನಡೀತಾ ಇರೋ ಅವ್ಯವಹಾರದ ಸಣ್ಣ ಸ್ಯಾಂಪಲ್. ಈ ಕಾಫಿ ಪುಡೀಲಿ ಸಣ್ಣ ಪ್ರಮಾಣದಲ್ಲಿ ಅಮಲ್ ತರೋ ಪದಾರ್ಥ ಸೇರಿದೆ, ವಿಶ್ವಾಸ್ ಹೇಳುತ್ತಿದ್ದಾಗ ಸರಯು ಆ ಸ್ಯಾಚೆಟನ್ನು ಗಮನವಿಟ್ಟು ನೋಡುತ್ತಿದ್ದಳು. ಈ ಪ್ಯಾಕೆಟ್ಗಳು ಎಲ್ಲ ಅಂಗಡಿಗೂ ಸಪ್ಲೈ ಆಗಲ್ಲ, ಕೆಲವೇ ಕೆಲವು ಜನರಿಗೆ ಸಪ್ಲೈ ಆಗುತ್ತೆ ಎನ್ನುತ್ತಿದ್ದಂತೆ, ಈ ಕಾಫಿ ಪುಡಿ ನಮ್ಮೂರಲ್ಲಿ ಸಿಗುತ್ತೆ, ವಿಶ್ವಾಸನ ಮಾತನ್ನು ಅರ್ಧಕ್ಕೆ ಕತ್ತರಿಸಿ ನುಡಿದಳು ಸರಯು. ಈಗ ಎಲ್ಲರ ಗಮನ ಸರಯು ಕಡೆ ತಿರುಗಿತ್ತು. ನಮ್ಮೂರಲ್ಲಿ ಸುಬ್ಬಣ್ಣನ ಅಂಗಡಿಲಿ ಮಾತ್ರ ಈ ಕಾಫಿ ಪುಡಿ ಸಿಗುತ್ತೆ, ಭಾರಿ ರುಚಿ. ತಲೆನೋವಿದ್ದಾಗ, ಮೈಕೈ ನೋವಿದ್ದಾಗ ಇದನ್ನು ಕುಡಿದ್ರೆ ತುಂಬ ಆರಾಮ ಅನಿಸುತ್ತೆ. ನಾನು ಒಂದೆರಡು ಸರಿ ಕುಡ್ದಿದ್ದೀನಿ ಎಂದಳು ಸರಯು. ಓಹೋ, ನಿಮ್ಮನೇಲಿ ಇದೇ ಕಾಫಿ ಪುಡಿನ ತರಿಸೋದು? ಕುತೂಹಲದಿಂದ ಕೇಳಿದ ವಿಶ್ವಾಸ್. ಇಲ್ಲ, ಯಾವಾಗಲೂ ಅಲ್ಲ. ನಾವು ಯಾವಾಗಲೂ ತರಿಸೋವಂಥ ಕಾಫಿ ಪುಡಿ ಒಂದ್ಸರಿ ಖಾಲಿಯಾಗಿತ್ತು. ಆವಾಗ ಸುಬ್ಬಣ್ಣನ ಅಂಗಡಿಗೆ ಹೋಗಿದ್ದೆ. ಸುಬ್ಬಣ್ಣ ಇರಲಿಲ್ಲ, ಅವನ ಮಗಳಿದ್ಲು. ಹೊಸ ಕಾಫಿ ಪುಡಿ ಬಂದಿದೆ ಅಂತ ಹೇಳಿ ಈ ಪ್ಯಾಕೆಟ್ ಕೊಟ್ಟಳು. ಒಂದು ಐದು ಪ್ಯಾಕೆಟ್ ತಂದಿದ್ದೆ, ತುಂಬ ರುಚಿ ಅನಿಸಿತ್ತು. ಮತ್ತೆ ಅದನ್ನೇ ತರೋಣ ಅಂದ್ಕೊಂಡು ಹೋದರೆ ಪ್ಯಾಕೆಟ್ ಖಾಲಿ ಆಗಿಬಿಟ್ಟಿತ್ತು. ಆವಾಗ ಸುಬ್ಬಣ್ಣ ಅದರ ಸಪ್ಲೈ ಅಷ್ಟೊಂದು ರೆಗ್ಯುಲರಾಗಿ ಇರಲ್ಲ ಅಂತ ಹೇಳ್ದ. ಹಳೆಯ ನೆನಪುಗಳನ್ನು ತಡಕಾಡುತ್ತಾ ಹೇಳಿದಳು ಸರಯು.
ಸುಶ್, ನೀನು ತುಂಬ ಇಂಟೆಲಿಜೆಂಟ್ ಇದೆಯಾ. ನಮಗೆ ಆ ಪ್ಯಾಕೆಟಲ್ಲಿರೋ ವ್ಯತ್ಯಾಸ ತಕ್ಷಣ ಗೊತ್ತೇ ಆಗಲಿಲ್ಲ. ನೀನು ಎಷ್ಟು ಬೇಗ ಕಂಡುಹಿಡಿದ್ಬಿಟ್ಟೆ? ಈ ಎಲ್ಲ ತೊಂದರೆ ಕಳೆದ ಮೇಲೆ ಎಸ್ಟೇಟ್ ಮತ್ತು ಫ್ಯಾಕ್ಟ್ರಿ ವ್ಯವಹಾರ ನೀನೇ ನೋಡ್ಕೊ ಎಂದು ಹೇಳಿದ ಸುಶಾಂತ್ ಕಣ್ಣಲ್ಲಿ ಅನುರಾಗ ತುಳುಕುತ್ತಿತ್ತು. ತನ್ನ ಪತ್ನಿಯ ಚುರುಕುತನದ ಬಗ್ಗೆ ಹೆಮ್ಮೆ ಅವನ ಮಾತಲ್ಲಿ ಕಾಣುತ್ತಿತ್ತು. ಹಲೋ, ನಾವೆಲ್ಲರೂ ಇನ್ನು ಲೈನಲ್ಲೇ ಇದ್ದೀವಿ, ನಿಮ್ಮ ಮಾತುಕತೆ ಆಮೇಲೆ ಇಟ್ಕೊಳ್ಳಿ, ಇಲ್ಲಾಂದರೆ ನಾವೆಲ್ಲ ಕಣ್ಣು ಕಿವಿ ಮುಚ್ಕೊಂಡು ಕೂತಿರ್ಬೇಕಾಗುತ್ತೆ ಎಂದು ತುಂಟನಗೆ ಹರಿಸುತ್ತಾ ಹೇಳಿದ ಸುಮಂತನೆಡೆಗೆ ಉರಿಗಣ್ಣು ಬಿಟ್ಟರು Sush and Sush. Guys, back to the point ಎನ್ನುತ್ತಾ ವಿಷಯದ ಕಡೆ ಎಲ್ಲರನ್ನೂ ತಿರುಗಿಸಿದನು ವಿಶ್ವಾಸ್. ಈ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಮೀನಿನ ಗಾಳಕ್ಕೆ ಸಿಕ್ಕಿಸೋ ಎರೆಹುಳುಗಳ ಹಾಗೆ. ಸರಿಯುಗೆ ಇದನ್ನು ಕುಡಿದಾಗ ಮೈಕೈಯೆಲ್ಲ ಹಗುರ ಆದ ಹಾಗಾಯಿತು ಅಲ್ವಾ ಎಂದು ಕೇಳಿದಾಗ ಸಹಮತಿ ನೀಡುತ್ತಾ ಮೇಲೆ ಕೆಳಗೆ ತಲೆ ಆಡಿಸಿದಳು ಸರಿಯು. ಅದಕ್ಕೆ ಕಾರಣ ಇದರಲ್ಲಿ ಸೇರಿರೋ ಉದ್ದೀಪನ ಮಾದಕ ದ್ರವ್ಯ. ಸಣ್ಣ ಊರಿನ ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಮಾತ್ರ ಇವು ಸಿಗ್ತವೆ. ಅಲ್ಲಿಗೆ ಬರೋ ಗ್ರಾಹಕರಿಗೆ ಇದರ ಅಭ್ಯಾಸ ಆಗೋ ಹಾಗೆ ಮಾಡಿ ಇದಿಲ್ಲದೆ ಬದುಕಕ್ಕೆ ಆಗಲ್ಲ ಅನ್ನೋಷ್ಟು ದ ಉದಾಸರನ್ನಾಗಿ ಮಾಡ್ತಾರೆ. ಆಮೇಲೆ ನಿಧಾನವಾಗಿ ಅವರನ್ನು ತಮ್ಮ ತೆಕ್ಕೆಗೆ ತಗೊಂಡು ತಮ್ಮ ದಾಸಾನ್ ದಾಸರಾಗಿ ಇರೋ ಹಾಗೆ ಮಾಡ್ಕೊಳ್ತಾರೆ. ಇತ್ತೀಚೆಗೆ ಸಣ್ಣ ಊರುಗಳಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗೋದಕ್ಕೆ ಇದು ಒಂದು ಕಾರಣ. ಒಂದು ಸಾರಿ ನಶೆ ದಾಸನಾದ ಮನುಷ್ಯ ಆ ಮಾದಕ ದ್ರವ್ಯ ಪಡೆಯೋದಕ್ಕೆ ಪ್ರಾಣ ತೆಗೆಯೋದಕ್ಕೂ ಹೇಸೋದಿಲ್ಲ. ಆ ನಶೆ ಇಲ್ಲದೆ ಅವನಿಗೆ ಬದುಕೋಕೆ ಆಗಲ್ಲ ಅನ್ನೋ ಸ್ಥಿತಿಗೆ ತಂದು ತಮಗೆ ಬೇಕಾದ ಹಾಗೆ ಕುಣಿಸ್ತಾರೆ ಈ ಜನ. ವಿಶ್ವಾಸ್ ಹೇಳಿದಾಗ ಕರಾಳ ಸತ್ಯದ ದರ್ಶನವಾಗಿ ಬರೀ ನಿಶ್ಶಬ್ದವೇ ತುಂಬಿತ್ತು. ಮಂದಹಾಸ ಬೀರುತ್ತಾ ಆರೋಗ್ಯವಂತಳಾಗಿ ಕುಳಿತಿರುವ ತನ್ನಮ್ಮನನ್ನು ನೋಡಿದಷ್ಟೂ ಸಾಕಾಗುತ್ತಿಲ್ಲ ಜೆನ್ನಿ ಉರ್ಫ್ ಮಾಯಾಳಿಗೆ. ತನ್ನ ಕಣ್ಣುಗಳನ್ನು ತಾನೇ ನಂಬದವಳಂತೆ ಕುಳಿತಿದ್ದಳು ಜೆನ್ನಿ. ವರ್ಷಗಳ ಕಾಲ ಪಡೆಯದ ಮಮತೆಯ ಸವಿಯನ್ನು ಸವಿದಷ್ಟೂ ಸಾಲದೆನ್ನಿಸುತ್ತಿತ್ತು ಅವಳಿಗೆ. ತನ್ನೆಲ್ಲ ನೋವು ಚಿಂತೆ ಮರೆತು ಅಮ್ಮನ ಮಡಿಲ ಮಗುವಾದಳು. ಮಡಿಲಲ್ಲಿ ಮಲಗಿದ್ದ ಜೆನ್ನಿಯ ಕೂದಲು ನೇವರಿಸುತ್ತಾ ಕುಳಿತ ಲವೀನಾರಿಗೆ ಜೆಸ್ಸಿಯ ನೆನಪು ಕಾಡಿತ್ತು. ಕಣ್ಣಿಂದ ಉದುರಿದ ಹನಿಯೊಂದು ಅವಳ ಕೂದಲಲ್ಲೇ ಕರಗಿ ಹೋಗಿತ್ತು. ಅಯ್ಯೋ ಮಮ್ಮ, ನೀನು ಟ್ರೀಟ್ ಮಾಡಿದ ಡಾಕ್ಟರ್ ಹತ್ರ ಮಾತಾಡಬೇಕಿತ್ತಮ್ಮ. ಏಕದಮ್ ಡಾಕ್ಟರ್ ಎರಿಕ್ನ ನೆನಪಾಗಿತ್ತು ಹುಡುಗಿಗೆ. ನಿನ್ನ ಸರಿಯಾಗಿ ಟ್ರೀಟ್ ಮಾಡ್ತಿಲ್ಲ ಅಂದ್ಕೊಂಡು ತುಂಬ ಗಲಾಟೆ ಮಾಡಿಬಿಟ್ಟಿದ್ದೆ ಅವತ್ತು. ಅವರಿಗೆ ಒಂದು thanks ಆದರೂ ಹೇಳಬೇಕಲ್ವಾ ಅಮ್ಮ? ಆದರೆ ಸದ್ಯದ ಪರಿಸ್ಥಿತಿಲಿ ಅಲ್ಲಿಗೆ ಹೋಗೋಕ್ಕಂತೂ ಆಗಲ್ಲ. ಅಟ್ಲೀಸ್ಟ್ ಫೋನಾದರೂ ಮಾಡಿ thanks ಹೇಳಬೇಕು ಅಲ್ವಾ ಮಮ್ಮ ಎಂದವಳಿಗೆ ಪ್ರಸ್ತುತ ವಿದ್ಯಮಾನವೊಂದು ತಿಳಿಯದು. ತನ್ನ ಬಳಿ ಫೋನ್ ಇಲ್ಲ ಎಂಬುದು ಆಗ ಅರಿವಿಗೆ ಬಂತು ಅವಳಿಗೆ. ಮಮ್ಮ, ನನ್ನ ಫೋನ್ ಎಲ್ಲಿ ಎನ್ನುವಷ್ಟರಲ್ಲಿ ಒಳಬಂದ ಡಾಕ್ಟರ್, ಸದ್ಯಕ್ಕೆ ನೀವು ಫೋನ್ ಬಳಸೋ ಹಾಗಿಲ್ಲ. ನೋಡಿ, ನಿಮ್ಮ ತಲೆಗೆ ಎಷ್ಟೊಂದು ಪೆಟ್ಟಾಗಿದೆ ಜೆನ್ನಿ. ಫೋನ್ ರೇಡಿಯೇಷನ್ಸ್ ಒಳ್ಳೆಯದಲ್ಲ. ಇನ್ನೂ ಸ್ವಲ್ಪ ದಿನ ಫೋನ್ ಉಪವಾಸ ಮಾಡಬೇಕು ನೀವು ಎಂದು ಹೇಳುತ್ತಾ ಅವಳ ಪರೀಕ್ಷೆಗೆ ಮುಂದಾದರು. ಅಷ್ಟರಲ್ಲಾಗಲೇ ತನ್ನ ತಾಯಿಯ ಮುಖದಲ್ಲಿ ದುಗುಡ ಗುರುತಿಸಿದ್ದ ಮಗಳ ತಲೆಯಲ್ಲಿ ನೂರಾರು ಪ್ರಶ್ನೆಗಳಿದ್ದರೂ ವೈದ್ಯರ ಮಾತು ಕೇಳಿ ಯೋಚನೆಗಳಿಗೆ ಪೂರ್ಣ ವಿರಾಮವನ್ನಿಟ್ಟಳು.
ಮಾಯಾ ಅಣ್ಣಯ್ಯನ ಕಣ್ಣಿನಿಂದ ಮಾಯವಾಗಿ ಇಪ್ಪತ್ನಾಲ್ಕು ಗಂಟೆಗಳು ಕಳೆದಿತ್ತು. ಅಣ್ಣಯ್ಯ ಯೋಚನೆಯಲ್ಲಿ ತಲೆಮಲೆಗುಡುತ್ತಿದ್ದನು. ಮಾಯಾ ಕಾಣಿಸದೆ ಒಂದಿನ ಪೂರ್ತಿ ಕಳೆದಿದೆ. ಅವಳ ಸುದ್ದಿ ಏನೂ ತಿಳಿತಾ ಇಲ್ಲ. ಇದನ್ನೇ ಬೃಂದಾವನದ ಮೇಲೆ ಅಸ್ತ್ರವಾಗಿಸ್ಕೊಳ್ಬೇಕು. ಬರೀ ಅಸ್ತ್ರ ಅಲ್ಲ, ಇದೇ ಬ್ರಹ್ಮಾಸ್ತ್ರ. ಅಣ್ಣಯ್ಯನ ಮನದಲ್ಲಿ ಯೋಜನೆ ರೂಪುಗೊಳ್ಳುತ್ತಿತ್ತು. ಯೋಜನೆ ತಯಾರಾಗುತ್ತಿದ್ದಂತೆ ಕಾರ್ಯರೂಪಕ್ಕೆ ತರಲು ತಡ ಮಾಡಲಿಲ್ಲ. ತನ್ನ ದುಷ್ಟ ಕೆಲಸಗಳಿಗೆಲ್ಲ ಜೊತೆಗಾರನಾದ ಅರುಣನಿಗೆ ಬುಲಾವ್ ಕಳಿಸಿದ ತಕ್ಷಣವೇ. ಅರುಣ್, ಮಾಯನ್ ಬಗ್ಗೆ ಏನಾದರೂ ಗೊತ್ತಾಯ್ತಾ? ಕುತೂಹಲದಿಂದ ವಿಚಾರಿಸಿದಯ ಅಣ್ಣಯ್ಯ. ತನ್ನ ಯೋಜನೆಗಳಿಗೆ ಮಾಯಾಳ ಅವಶ್ಯಕತೆ ಇಲ್ಲದ್ದರಿಂದ ಅವಳ ಬಗ್ಗೆ ತಲೆಯೇ ಕೆಡಿಸಿಕೊಂಡಿರಲಿಲ್ಲ ಅರುಣ್. ಆದರೆ ಅದನ್ನು ಅಣ್ಣಯ್ಯನ ಮುಂದೆ ಹೇಳಲಾದೀತೆ? ಇಲ್ಲ ಅಣ್ಣಯ್ಯ, ನನಗೂ ಅವಳನ್ನು ಹುಡುಕಿ ಹುಡುಕಿ ಸಾಕಾಗೋಯ್ತು. ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಸ್ಟೇಷನ್ವರೆಗೂ ಹೋಗಿದ್ದೆ. ಆಮೇಲೆ ನಿಮ್ಮನ್ನು ಒಂದು ಮಾತು ಕೇಳಿಬಿಡೋಣ ಅಂತ ಅಂದ್ಕೊಳ್ತಿದ್ದೆ, ಅಷ್ಟರಲ್ಲಿ ನಿಮ್ಮ ಫೋನ್ ಬಂತು. ಕತೆ ಕಟ್ಟುವುದರಲ್ಲಿ ನಿಸ್ಸೀಮ ಅರುಣ. ಸದ್ಯ ಅದೊಂದು ಕೆಲಸ ಮಾಡಲಿಲ್ವಲ್ಲ ನೀನು, ಒಳ್ಳೇದಾಯಿತು ನೀನು ಕಂಪ್ಲೇಂಟ್ ಕೊಡದೇ ಇದ್ದಿದ್ದು. ಈಗ ಮಾಯಾ ನಮ್ಮ ಕಂಪ್ಲೇಂಟ್ ಕೊಡ್ತಾರೆ ಬೃಂದಾವನದವ್ರ ಮೇಲೆ ಎಂದವನ ಮುಖದಲ್ಲಿ ಕ್ರೂರನಗೆ ಕುಣಿಯುತ್ತಿತ್ತು. ಅಂದರೆ ಲವೀನ ಕಂಪ್ಲೇಂಟ್ ಕೊಡ್ತಾರಾ? ಅಂದರೆ ಲವೀನ ನಿಮಗೆ ಸಿಕ್ಕಿದ್ರಾ ಎಂದು ಕೇಳಿದವನ ಕಡೆ ಅಸಹನೆಯಿಂದ ನೋಡಿದ ಅಣ್ಣಯ್ಯ. ಭಾರಿ ಪ್ರಚಂಡರು ಅಣ್ಣಯ್ಯ ನೀವು. ಲವೀನಾ ಅವರನ್ನು ಯಾವ ಹಾಸ್ಪಿಟ್ಲಲ್ಲಿ ಇಟ್ಟಿದ್ದಾರೆ ಅಂತ ಕಂಡು ಹಿಡಿದು ಬಿಟ್ರಲ್ಲ. ಆದರೆ ತಲೆ ಸರಿ ಇಲ್ಲದೆ ಇರೋ ಲವೀನಾ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವ್ರು ತಗೊಳ್ತಾರಾ ಎಂದು ತನ್ನ ಅನುಮಾನ ಬಿಚ್ಚಿಟ್ಟ ಅರುಣನ ಮುಖವಂತ ಕಡೆ ಅಸಹನೆಯಿಂದ ನೋಡಿದ ಅಣ್ಣಯ್ಯ. ನಿನ್ನ ತಲೆಯಲ್ಲಿ ಏನು ತುಂಬಿದೆ ಅರುಣ್? ಲವೀನಾ ಅವರನ್ನು ಮಾಯಾ ನಮ್ಮ ಅಂತ ಹೇಳೋಕ್ಕಾಗುತ್ತಾ? ಬರ್ತಾ ಬರ್ತಾ ನಿನ್ನ ತಲೆ ಕೆಲಸ ಮಾಡೋದೇ ನಿಲ್ಲಿಸ್ಬಿಡಿದೆ ಅನಿಸುತ್ತೆ. ಸ್ವಲ್ಪ ಹೊತ್ತಿಗೆ ಮುಂಚೆ ನೀನು ಹೋಗಿ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ನಿಂಗೆ ಯಾಕೆ ಅವಳ ಬಗ್ಗೆ ಅಷ್ಟು ಆಸಕ್ತಿ ಅನ್ನೋ ಪ್ರಶ್ನೆ ಬರ್ತಿರ್ಲಿಲ್ವಾ? ಅದನ್ನು ಯೋಚನೆ ಮಾಡದೆ ಪೊಲೀಸ್ ಹತ್ರ ಹೋಗಿದ್ಯಲ್ಲ ಎಂದು ಸಿಡುಕಿದ ಅಣ್ಣಯ್ಯ. ಥತ್, ಮಾಡದೇ ಇರೋ ತಪ್ಪಿಗೂ ಉಗುಸ್ಕೋತಾ ಇದ್ದೀನಲ್ಲಪ್ಪ, ಯಾಕೋ ಗ್ರಾಚಾರನೇ ಸರಿ ಇಲ್ಲ ನಂದು. ಅಣ್ಣಯ್ಯ, ನೀನು ಎಷ್ಟು ಹಾರಾಡ್ತೀಯೋ ಹಾರಾಡು, ನನ್ನ ಕೆಲಸ ಒಂದು ಮುಗಿಲಿ, ಆಮೇಲೆ ಒಗ್ಗರಣೆಯಲ್ಲಿ ಹಾಕಿರೋ ಕರಿಬೇವು ತೆಗೆದಿಡೋ ಥರ ನಿನ್ನನ್ನು ತೆಗೆದು ಹೊರಗಡೆ ಬಿಸಾಕ್ತೀನಿ. ಮನದಲ್ಲೇ ಅಣ್ಣಯ್ಯನಿಗೆ ಸಹಸ್ರನಾಮ ನಡೆಸುತ್ತಿದ್ದ Aruna. Mister Sumanth, you are under arrest. ಕೈಕೋಳ ಹಿಡಿದು ನಿಂತಿದ್ದರು ಇನ್ಸ್ಪೆಕ್ಟರ್. ಸುಮಂತನ ಮೊಗದಲ್ಲಿ ಭಯ ತುಂಬಿದ್ದರೆ ಅರುಣನ ಮೊಗದಲ್ಲಿ ನಗು ಹರಡಿತ್ತು. ಸುಮಂತ್ ಅರೆಸ್ಟ್ ಆಗಿದ್ದು ಯಾವ ಕಾರಣಕ್ಕಿರ್ಬೋದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಹೇಗೆ ಬರ್ತಾ ಇದೆ, ತಿರುವುಗಳು ಹೇಗೆ ಅನ್ನಿಸ್ತಾ ಇದೆ? ನನಗೆ ತಿಳಿದ ಮಟ್ಟಿಗೆ ತರ್ಕಬದ್ಧವಾಗಿಯೇ ಬರೆಯೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೆತ್ತೋರಿಗೆ ಹೆಗಣ ಮುದ್ದು ಅನ್ನೋ ಹಾಗೆ ನಮ್ಮ ಕತೆ ನಮಗೆ ಹೇಗಿದ್ರೂ ಚಂದಾನೆ. ಕೇಳುಗರಾಗಿ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಒಂದೆರಡು ಮಾತುಗಳಲ್ಲಿ ಹೇಳ್ತೀರಾ ಅಲ್ವಾ? ನಿಮ್ಮ ಅಭಿಪ್ರಾಯಗಳ ನಿರೀಕ್ಷೆಯಲ್ಲಿ ಇರ್ತೀನಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.